ಹೇಗಿದ್ದೀರಿ? ಇವತ್ತು ನಾವು ಮತ್ತೆ ಕನ್ನಡ ಫಾರ್ಮಕಾಲಜಿನಲ್ಲಿ ಒಂದು ಟಾಪಿಕನ್ನು ತೆಗೆದುಕೊಂಡು ಚರ್ಚೆ ಮಾಡೋಣ ಬನ್ನಿ. ಇವತ್ತಿನ ಟಾಪಿಕ್ ಯಾವುದಪ್ಪ ಅಂತಂದರೆ ರ್ಯಾಂಡಮೈಸೇಷನ್. ರ್ಯಾಂಡಮೈಸೇಷನ್ ಸರಿನಾ? ನಾವು ವೈದ್ಯಕೀಯ ಸಂಶೋಧನೆ ಮಾಡಬೇಕಾದ್ರೆ ಈ ಒಂದು random allocation of the subjects ಅಂತೇಳಿ ಒಂದು ಸಬ್ಜೆಕ್ಟ್ ಬರುತ್ತೆ. ಅದರಲ್ಲಿ ಏನು ಅಂತಂತಂದರೆ ನೋಡಿ, ನಾವು ರಿಸರ್ಚ್ ಮಾಡಬೇಕಾದ್ರೆ ನಾವು ರಿಸರ್ಚ್ ಮಾಡಬೇಕಾದ್ರೆ ಬೇರೆ ಯಾವುದೇ ಒಂದು ಇನ್ಫ್ಲೂಯೆನ್ಸ್ ಇಲ್ಲದೇನೆ, ಯಾರ ಒಂದು ತಾಕೀತು ಅಥವಾ ಯಾರ ಒಬ್ಬರು ಒಬ್ಬರ ಒಂದು ಆಜ್ಞೆಯ ಮೇರೆಗೆ ನಾವು ಕೆಲಸ ಮಾಡೋಕ್ಕಾಗೋದಿಲ್ಲ. ಆವಾಗ ಅದು ರಿಸರ್ಚ್ ಆಗೋದಿಲ್ಲ, ಅದು ಬೇರೆಯೇ ಆಗೋಗುತ್ತೆ. ಹಾಗಾಗಿ ನಾವು ರಿಸರ್ಚ್ ಮಾಡಬೇಕು ಅಂತಂತಂದರೆ ನಮಗೆ ಏನು ಇನ್ವೆಸ್ಟಿಗೇಟರ್ಸ್ ಏನಿರ್ತಾರೆ ಅಥವಾ ನಿಮ್ಮ ಒಂದು ವಿಜ್ಞಾನಿಗಳು ಏನಿರ್ತಾರೆ, ಅವರಿಗೆ ಸೈಂಟಿಸ್ಟುಗಳಿಗೆ ಫ್ರೀಡಮ್ ಬೇಕು, ಸರಿನಾ? ಒಂದು ದಾರಿನಲ್ಲಿ ನೀನು ಹೋಗಿ ಇಂಥದೇ ಮಾಡಬೇಕು ಅಂತಂದರೆ ಅದು ರಿಸರ್ಚ್ ಆಗೋದಿಲ್ಲ, ಆಜ್ಞೆಯನ್ನು ಪಾಲಿಸಿದಂಗೆ ಆಗುತ್ತೆ. ಅದೇ ರೀತಿ ನಾವು ಒಂದು ಈ ಒಂದು ರಿಸರ್ಚ್ನ ಯಾವುದಲ್ಲಿ ವೈದ್ಯಕೀಯ ಒಂದು ಕ್ಲಿನಿಕಲ್ ಸ್ಟಡೀಸ್ ಏನು ಮಾಡ್ತೀವಿ, ಅದರಲ್ಲಿ ನಾವು ಪೇಷಂಟ್ ಅಲೊಕೇಶನ್ ಏನು ಮಾಡ್ತೀವಲ್ಲ ಅದನ್ನು ನಾವು ರ್ಯಾಂಡಮಾಗಿ ಮಾಡಬೇಕು, ಸರಿನಾ? ಅಂದರೆ ನಾವು ಒಂದು ಕಾಯಿನ್ನ ನಾವು ಚಿಮ್ಮಿದಾಗ ಗಗನಕ್ಕೆ ಅದು ಹೆಡ್ ಬೀಳುತ್ತೋ ಟೈಲ್ ಬೀಳುತ್ತೋ ಯಾರಿಗೂ ಗೊತ್ತಿಲ್ಲ, ಸರಿನಾ? ಅದನ್ನು ಪ್ರಿಡಿಕ್ಟ್ ಮಾಡೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಆದರೆ ಅದು ಎ ಹೆಡ್ಡಾದರೂ ಬೀಳ್ಬೋದು, ಟೈಲಾದರೂ ಬೀಳ್ಬೋದು. ಎ ತಂಡನಾದ್ರೂ ಮೊದಲು ಆಡ್ಬೋದು ಅಥವಾ ಬಿ ತಂಡನಾದರೂ ಮೊದಲೇ ಆಡ್ಬೋದು. ಎರಡಕ್ಕೂ ಎರಡಕ್ಕೂ ಈಕ್ವಲ್ ಚಾನ್ಸ್ ಇರುತ್ತೆ ಆ ಒಂದು ಏನು ಆ ಟಾಸ್ನ ಗೆಲ್ಲೋದಕ್ಕೆ. ಹಾಗಾಗಿ ಅದು ತುಂಬ ಅವರ ಅದೃಷ್ಟ ಪರೀಕ್ಷೆ ಮಾಡೋಕ್ಕೆ ಒಂದು ಲೆವೆಲ್ಗೆ ಹೋಗುತ್ತೆ, ಅದು ಅವರ ಅದೃಷ್ಟ. ಆದರೆ ಯಾರಿಗೆ ಬಲ ಇರುತ್ತೆ ಅವರು ಯಾವ ಕಡೆ ಬೇಕಾದ್ರೂ ಹೆಡ್ಡಾದ್ರು ಬೀಳಲಿ ಟೈಲಾದ್ರು ಬೀಳಲಿ ಹೋಗಿ ಸಿಕ್ಸರು ಫೋರು ಹೊಡೆಯೋದೇನೆ, ಆಮೇಲೆ ಗೆಲ್ಲೋದೇನೆ ಅಂತ ಇರುತ್ತೆ ಅವ್ರಿಗೆ. ಸೊ ಆ ಥರ ಒಂದು ಅಂದರೆ ತನ್ನ ಒಂದು ಎಬಿಲಿಟಿ ಮೇಲೆ ಗೆಲ್ಲುವಂಥವರು ಇರ್ತಾರೆ. ಅದೇ ರೀತಿ ಔಷಧನೂ ಕೂಡ ನೀವು ಎ ಆರ್ಮಲ್ಲಾದರೂ ಇಡಿ, ಬಿ ಆರ್ಮಲ್ಲಾದರೂ ಇಡಿ, ಬಟ್ ಯಾವ ಆರ್ಮಲ್ಲಿ ಇಟ್ರು ಅದೇ ಒಂದು ಏನು ಆ, ಒಂದು ಜನ ಏನಿರ್ತಾರೆ, ಅಕಸ್ಮಾತ್ ನಿಮಗೆ ಸಾವಿರ ಜನ ಮೇಲೆ ಟ್ರಯಲ್ ಮಾಡಿ ಅಂತಂದರೆ ಒಂದು ಕಡೆ ಎರಡು ಭಾಗ ಮಾಡಬೇಕು ಆ ಜನಗಳನ್ನ. ಎರಡು ಭಾಗ ಮಾಡಿದಾಗ ಒಂದು ಗುಂಪಿಗೆ ನೀವು ಎ ಟ್ರೀಟ್ಮೆಂಟ್ ಕೊಡ್ತೀರಿ, ಇನ್ನೊಂದು ಗುಂಪಿಗೆ ಬಿ ಟ್ರೀಟ್ಮೆಂಟ್ ಕೊಡ್ತೀರಿ. ಆಗ ಏನಾಗತ್ತೆ, ನೀವು ಒಂದು ಗುಂಪಿನಲ್ಲಿ ಎ ಗುಂಪ ಎ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಯಾರು ಆಯ್ಕೆ ಆಗ್ತಾರೆ, ಸ್ಟ್ಯಾಂಡರ್ಡ್ ಎ ಎ ಟ್ರೀಟ್ಮೆಂಟ್ ಅನ್ನೋದು ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಅಂತ ಇಟ್ಕೊಳ್ಳಿ. ಆವಾಗ ಆ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ಗೆ ಆಯ್ಕೆ ಆದವರು ಯಾರು, ಯಾರಿಗೆ ಆ ಅರ್ಹತೆ ಇದೆ, ಮತ್ತು ಬಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಯಾರಿಗೆ ಅರ್ಹತೆ ಇದೆ, ಅದನ್ನು ನಾವು ನಮ್ಮ ತಲೆಯನ್ನು ಉಪಯೋಗಿಸಿ ಮಾಡೋದಲ್ಲ. ಯಾಕೆಂದರೆ ನಾವು ರಿಸರ್ಚ್ ಮಾಡಬೇಕಾದ್ರೆ ಎ ಟ್ರೀಟ್ಮೆಂಟ್ಗೆ ಹೋಗೋದಕ್ಕೆ ಎಲ್ಲರಿಗೂ ಸಮಾನ ಅವಕಾಶ ಇರಬೇಕು, ಬಿ ಟ್ರೀಟ್ಮೆಂಟ್ಗೆ ಹೋಗೋದಕ್ಕೂ ಅಷ್ಟೇ ಸಮಾನ ಅವಕಾಶ ಇರಬೇಕು. ಯಾರಾದರೂ ಒಬ್ಬರು ನೋಡ್ರಿ, ಇವ್ರು ನಮ್ಮ ರಿಲೇಟಿವು, ಅವ್ರನ್ನ ಎ ಟ್ರೀಟ್ಮೆಂಟ್ಗೆ ಹಾಕ್ಬಿಡ್ರಿ, ಇವರು ನಮ್ಗೆ ಗೊತ್ತಿಲ್ಲದೆ ಇರೋರು ಬಿ ಟ್ರೀಟ್ಮೆಂಟ್ಗೆ ಹಾಕ್ಬಿಡಿ ಅಂತ ಹೇಳಿ ನಾವೇನಾದ್ರೂ ಬಯಾಸ್ ಮಾಡಿದರೆ ಆವಾಗ ಏನಾಗುತ್ತೆ, ನಮಗೆ ರಿಸಲ್ಟ್ಸು ಬರೋದಿಲ್ಲ ಸರಿಯಾಗಿ. ಸರಿನಾ? ನಾವು ಏನು ಅಂದ್ಕೊಂಡಿರ್ತೀವಿ ಆ ರಿಸರ್ಚ್ ಮಾಡೋದು ಅದು ಅಲ್ಲಿ ಸರಿಯಾಗಿ ಆಗೋದಿಲ್ಲ. ಸೊ ಈ ರೀತಿ ಈ ರೀತಿ ನಮಗೆ ಏನಂದರೆ ಇವಾಗ ರ್ಯಾಂಡಮ್ ಅಲೊಕೇಶನ್ ಆಫ್ ಟ್ರೀಟ್ಮೆಂಟ್ಸ್ ಅಂತ ಹೇಳ್ತೀವಿ, ಅದನ್ನು ನಾವು ಮಾಡಬೇಕು. ಯಾಕಂದರೆ ಅವಾಗಲೇ ನಮಗೆ ಯಾವುದೇ ಒಂದು ಬಯಾಸ್ ಇಲ್ದೇ ನಾವು ಮಾಡಿದಾಗ ಈ ಒಂದು ಏನು ಆಮ್, ಮ್, ಯಾರು ಯಾವ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಅಂತೇಳಿ ಆ, ನಾವು ಅದನ್ನು ನಾವು ಡಿಸೈಡ್ ಮಾಡ್ತೀನಿ. ಕಂಪ್ಯೂಟರ್ ಟೇಬಲ್ಲು ಇಲ್ಲ ಅಂತಂದರೆ ಸ್ಟ್ಯಾಟಿಸ್ಟಿಕಲ್ ಟೇಬಲ್ಸ್ಗಳಿರ್ತವೆ, ರ್ಯಾಂಡಮ್ ಟೇ ರ್ಯಾಂಡಮ್ ಅಲೊಕೇಶನ್ ಟೇಬಲ್ಸ್ ಅಂತ. ಆ ಒಂದು ಟೇಬಲ್ಸ್ನ ಉಪಯೋಗಿಸಿನೋ ಇಲ್ಲ ಕಂಪ್ಯೂಟರ್ನ ಉಪಯೋಗಿಸಿ ಅದಕ್ಕೊಂದಿಷ್ಟು ಎಷ್ಟು ಗ್ರೂಪ್ ಇದೆ, ಎರಡು ಗ್ರೂಪ್ ಇದೆಯಾ, ಮೂರು ಗ್ರೂಪ್ ಇದೆಯಾ, ನಾಲ್ಕು ಗ್ರೂಪ್ ಇದೆಯಾ, ಅದಕ್ಕೆ ಹೇಳ್ಬಿಟ್ಟು ಎಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ಈಕ್ವಲಾಗಿ ಡಿವೈಡ್ ಮಾಡಿ ಹಾಕ್ಬಿಡಿ. ಅಥವಾ ಇಂಥವ್ರಿಗೆ ಈಗ ಇಷ್ಟು ಜನ ಈ ಗ್ರೂಪ್ಗೆ ಹೋಗ್ಬೇಕು, ಇಷ್ಟು ಜನ ಈ ಗ್ರೂಪ್ಗೆ ಹೋಗ್ಬೇಕು, ಇಷ್ಟು ಜನ ಈ ಗ್ರೂಪ್ ಈ ಗ್ರೂಪ್ಗೆ ಹೋಗ್ಬೇಕು ಅಂತೇಳಿ ಹೇಳಿಬಿಟ್ರೆ ಆ ಕಂಪ್ಯೂಟರು ತನ್ನಷ್ಟು ತಾನೇ ಅಲೋಕೇಟ್ ಮಾಡಿ ನಿನಗೆ ಒಂದು ಟೇಬಲ್ ಕೊಟ್ಬಿಡುತ್ತೆ. So subject number so and so ಇವರು ಈ ಗ್ರೂಪ್ಗೆ ಹೋಗ್ತಾರೆ, ಸಬ್ಜೆಕ್ಟ್ ನಂಬರ್ ಇದೊಂದಿರೋರು ಈ ಕಡೆಗೆ ಹೋಗ್ತಾರೆ, ಅಥವಾ ಯಾವ ಗ್ರೂಪ್ಗೆ ಯಾರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಆ ಕಂಪ್ಯೂಟ್ರನ್ನೇ ಹೇಳ್ಬಿಡುತ್ತೆ. ಹಾಗೆ ಹೇಳುವಂತಹ ಒಂದು ಪ್ರಕ್ರಿಯೆ ಏನಿರುತ್ತೆ ಅದಕ್ಕೆ ರ್ಯಾಂಡಮೈಸೇಷನ್ ಅಂತ ಹೇಳ್ತೀವಿ. ಸೊ ಇದು ಭಾಳಷ್ಟು ಮುಖ್ಯ ಆಗುತ್ತೆ. ಯಾವುದೇ ಒಂದು ಕ್ಲಿನಿಕಲ್ ರಿಸರ್ಚ್ ಆಗ್ಬೋದು, ಅದನ್ನು ನಾವು ಯಾವುದೇ ಒಂದು ಏನು ಇನ್ನೊಬ್ಬರ ಒಂದು ಮಾತು ಕೇಳಿಕೊಂಡು ನಾವು ಮಾಡೋದಿಲ್ಲ, ಅಥವಾ ಇನ್ನೊಬ್ಬರ ಒಂದು ಏನು ಇನ್ಫ್ಲೂಯೆನ್ಸ್ಗೆ ಗುರಿಯಾಗಿ ಅವರ ಒಂದು ಏನು ಏನು ಹೇಳ್ತೀವಿ, ಆ, ಅವರ ಒಂದು ಏನು ಆ, ಸೊ ಅವರ ಒಂದು ಇನ್ಫ್ಲೂಯೆನ್ಸ್ಗೆ ನಾವು ಬಲೆಗೆ ಬೀಳದೇನೆ ಸ್ವತಂತ್ರವಾಗಿ ನಾವು ಕೆಲಸ ಮಾಡಬೇಕು ಅಂತಂದರೆ ಈ ರೀತಿ ರ್ಯಾಂಡಮೈಸೇಷನ್ ಮಾಡಬೇಕು, ಅಥವಾ ಇನ್ನು ಯಾವುದಾದ್ರೂ ಒಂದು ಕಂಪ್ಯೂಟರ್ ಟೇಬಲ್ಲು ಅಥವಾ ಸ್ಟ್ಯಾಟಿಸ್ಟಿಕಲ್ ಟೇಬಲ್ಲು ಉಪಯೋಗಿಸಿ ನಾವು ರ್ಯಾಂಡಮೈಸೇಷನ್ ಮಾಡೋದನ್ನು ಕಲಿಬೇಕು, ಅದನ್ನು ಬಳಸಬೇಕು. ಸೊ ಇದರಿಂದ ನಮಗೆ ಯಾರದ ಯಾರ ಒಂದು ಇನ್ಫ್ಲೂಯೆನ್ಸ್ ಇಲ್ಲದೇ ನಾವು ಟ್ರೀಟ್ಮೆಂಟ್ಗಳನ್ನ ಅಲೋಕೇಶನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ನಾವು ಅದನ್ನು ಬಳಸೋದಕ್ಕೂ, ಅಂದರೆ ಅದರಲ್ಲಿ ಬರುವಂತಹ ರಿಸಲ್ಟ್ಸ್ಗಳನ್ನ ನಾವು ಬಳಸೋದಕ್ಕೂ ಸುಲಭ ಆಗುತ್ತೆ. ಆಮೇಲೆ ನಾವು ಬೇರೆ ಇವಾಗ ಇದೆಲ್ಲ ರಿಕ್ವೈರ್ಮೆಂಟ್ಸ್ ಇರುತ್ತೆ, ನಿಮಗೆ ಗೈಡ್ಲೈನ್ಸ್ ಏನಿರುತ್ತೆ, ಗುಡ್ ಕ್ಲಿನಿಕಲ್ ಪ್ರಾಕ್ಟೀಸ್ ಗೈಡ್ಲೈನ್ಸ್ ಇರ್ಬೋದು ಅಥವಾ clinical research conduct conducting guidelines ಇರ್ಬೋದು. ಇದು ಯಾವುದೇ ಒಂದಿಷ್ಟು ಗೈಡ್ಲೈನ್ಸ್ಗಳಿದ್ದಾವೆ, ಅವನ್ನೆಲ್ಲನೂ ನಾವು ಫಾಲೋ ಸರಿಯಾಗಿ ಮಾಡಿದಾಗ ಮಾತ್ರನೇ ನಿಮಗೆ ಸರಿಯಾದ ಒಂದು ಉತ್ತರ ಸಿಗುತ್ತೆ. ಒಂದು ರಿಸರ್ಚ್ನಲ್ಲಿ ನಿಮಗೆ ಒಂದು ಉತ್ತರನ ಅಲ್ಲಿ ಸಿಗುತ್ತೆ. ಅದಕ್ಕೋಸ್ಕರನೇ ಎಲ್ಲರನ್ನು ಈ ಒಂದು ಕಾನ್ಸೆಪ್ಟನ್ನ ಅರ್ಥ ಮಾಡಿಕೊಂಡು ನಿಮ್ಮ ನಿಮ್ಮ ರಿಸರ್ಚ್ಗಳಲ್ಲಿ ನೀವು ಏನು ಬಳಸ್ಕೊಳ್ಳಿ ಮತ್ತು ಒಳ್ಳೆಯ ರಿಸರ್ಚ್ನ ಮಾಡಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಮುಂದಿನ ಒಂದು ಚರ್ಚೆಯಲ್ಲಿ ಮತ್ತೆ ಸಿಗ್ತೇನೆ. ಮುಂದಿನ ಚರ್ಚೆಯಲ್ಲಿ ಬ್ಲೈಂಡಿಂಗ್ ಅಂದರೆ ಬ್ಲೈಂಡಿಂಗ್ ಅಂದರೆ ಏನು, ಇದ್ರ ಬಗ್ಗೆ ನಾನು ಮತ್ತೆ ಮಾತಾಡ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Good night.